ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿರ್ತೀರಲ್ವಾ? ಚೆನ್ನಾಗಿದ್ದೀರಾ ಅಂತ ನಂಬ್ತಾ ಇದ್ದೀನಿ. ನೋಡಿ, ಈಗ ನಾನು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ನೋಡಿ, ಎದುರುಗಡೆ ನಿಮಗೆ ದೇವಸ್ಥಾನದ ಒಂದು ಗೋಪುರ ಕಾಣಿಸ್ತಾ ಇದೆಯಲ್ವಾ? ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ದೇವರ ದರ್ಶನ ಪಡೆಯುವುದರ ಸಲುವಾಗಿ. ಆ ದೇವಸ್ಥಾನ ಯಾವುದೆಂದರೆ ದಕ್ಷಿಣ ಭಾರತದ ಪಂಚರಂಗ ಕ್ಷೇತ್ರಗಳು ಎಂದು ಹೆಸರು ಪಡೆದಿರುವಂತಹ ಆ ಪಂಚರಂಗ ಕ್ಷೇತ್ರಗಳಲ್ಲಿ ಒಂದಾಗಿರುವಂತಹ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ಈ ರಂಗನಾಥ ಸ್ವಾಮಿ ದೇವಸ್ಥಾನ ಎಲ್ಲಿದೆ ಅಂದರೆ ಶ್ರೀರಂಗಪಟ್ಟಣದ ಕ್ಷೇತ್ರದಲ್ಲಿ. ಹೌದು, ಶ್ರೀರಂಗಪಟ್ಟಣದ ಕ್ಷೇತ್ರದಲ್ಲಿರುವಂಥ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ದರ್ಶನಕ್ಕಾಗಿ ಈಗ ನಾನು ಹೋಗ್ತಾ ಇದ್ದೀನಿ. ಆ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಒಂದಷ್ಟು ಇತಿಹಾಸ ಕೂಡ ಇದೆ. ಆ ಇತಿಹಾಸ ಏನೆಂದರೆ, ಕರ್ನಾಟಕ ರಾಜ್ಯದ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಇರುವಂಥ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನವು ಹಿಂದೂ ದೇವರಾದಂಥ ರಂಗನಾಥನಿಗೆ ವಿಷ್ಣುವಿನ ಅಭಿವ್ಯಕ್ತಿಯಾದ ರಂಗನಾಥನಿಗೆ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಈ ದೇವಾಲಯವನ್ನು ವೈಷ್ಣವ ಸಂಪ್ರದಾಯದ 108 ಅಭಿಯಾನ ಕ್ಷೇತ್ರಗಳಲ್ಲಿ ಒಂದಾಗಿ ವರ್ಗೀಕರಿಸಲಾಗಿದೆ. ರಂಗನಾಥನ ಭಕ್ತರಿಗಾಗಿ ಕಾವೇರಿ ನದಿಯ ಜೊತೆಗೆ ಸ್ಮಾರ್ತರು ಮತ್ತು ಶ್ರೀ ವೈಷ್ಣವರು ಭೇಟಿ ನೀಡುವ 5 ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಇದು ಒಂದಾಗಿದೆ. ಈ 5 ಕ್ಷೇತ್ರಗಳನ್ನು ಒಟ್ಟಾಗಿ ದಕ್ಷಿಣ ಭಾರತದಲ್ಲಿ ಪಂಚರಂಗ ಕ್ಷೇತ್ರಗಳು ಎಂದು ಕರೆಯಲಾಗುತ್ತದೆ. ಶ್ರೀರಂಗಪಟ್ಟಣವು ಮೇಲ್ಮುಖವಾಗಿ ಪ್ರಾರಂಭವಾಗಿರುವ ಮೊದಲ ದೇವಾಲಯವಾಗಿದೆ. ಈ ದೇವರನ್ನು ಆದಿರಂಗ ಎಂದು ಕೂಡ ಕರೆಯಲಾಗುತ್ತದೆ. ದೇವಾಲಯದಿಂದ ತನ್ನ ಹೆಸರನ್ನು ಪಡೆದ ಶ್ರೀರಂಗಪಟ್ಟಣವು ಕಾವೇರಿ ನದಿಯ ದಡದಲ್ಲಿದೆ. ಭಾರತೀಯ ಪುರಾತತ್ವ ಸಮೀಕ್ಷೆ ಪ್ರಕಾರ ಈ ದೇವಾಲಯವು ಸಾಕಷ್ಟು ಪ್ರಾಚೀನತೆಯನ್ನು ಪಡೆದಿದೆ. ದೇವಾಲಯದಲ್ಲಿರುವ ಒಂದು ಶಾಸನವು ಇದನ್ನು 984 CE ಅದರಲ್ಲಿ ಪಶ್ಚಿಮ ರಂಗದ ರಾಜವಂಶದ ಸಾಮಂತ ತಿರುಮಲಯ್ಯ ಎಂಬ ಸ್ಥಳೀಯ ಮುಖ್ಯಸ್ಥರು ನಿರ್ಮಿಸಿದ್ದಾರೆ ಎಂಬ ಉಲ್ಲೇಖಗಳಿದ್ದಾವೆ. ಶ್ರೀರಂಗಪಟ್ಟಣದಲ್ಲಿ ದೇವತೆಯ ಅಸ್ತಿತ್ವದ ಬಗ್ಗೆ ಹಿಂದಿನ ಉಲ್ಲೇಖಗಳನ್ನು ಮಾಡಲಾಗಿದೆ. ಇದು ಪ್ರಸ್ತುತ ರಂಗನಾಥ ಸ್ವಾಮಿ ದೇವಾಲಯದ ಮೇಲೆ ದೇವಾಲಯವನ್ನು ನಿರ್ಮಿಸಲಾಗಿದೆ ಎಂದು ತಿಳಿಯಲಾಗಿದೆ. 12ನೇ ಶತಮಾನದ ಆರಂಭದಲ್ಲಿ ಹೊಯ್ಸಳ ರಾಜನಾದಂಥ ವಿಷ್ಣುವರ್ಧನ ಆಳ್ವಿಕೆ 1108ರಿಂದ 1152ರವರೆಗೆ ಶ್ರೀರಂಗಪಟ್ಟಣ ಕ್ಷೇತ್ರವನ್ನು ವೈಷ್ಣವ ಸಂತರಾದಂತಹ ರಾಮಾನುಜಾಚಾರ್ಯರಿಗೆ ಅಗ್ರಹಾರವನ್ನಾಗಿ, ಅಂದರೆ ಕಲಿಕಾ ಸ್ಥಳವನ್ನಾಗಿ ನೀಡಲಾಗಿತ್ತು. ಹೊಯ್ಸಳ ರಾಜನಾದಂಥ ವೀರಬಲ್ಲಾಳ 1200ರ ಶಾಸನವು ಆ ಸಮಯದಲ್ಲಿ ದೇವಾಲಯಕ್ಕೆ ಸೇರ್ಪಡೆಗಳು ಮತ್ತು ನವೀಕರಣಗಳನ್ನು ಮಾಡಲಾಗಿತ್ತು ಎಂದು ದೃಢಪಡಿಸಲಾಗುತ್ತದೆ. ಪ್ರವೇಶ ದ್ವಾರದ ಮೇಲಿರುವ ಗೋಪುರವು ವಿಜಯನಗರದ ವಾಸ್ತುಶಿಲ್ಪಕ್ಕೆ ಸಂಬಂಧಿಸಿದ ವೈಶಿಷ್ಟ್ಯತೆಗಳನ್ನು ಹೊಂದಿದೆ. ಇತಿಹಾಸಕಾರರಾದಂಥ ಜಾರ್ಜ್ ಮೈಕೆಲ್ರವರ ಪ್ರಕಾರ ಮೈಸೂರು ಸಾಮ್ರಾಜ್ಯದ ಒಡೆಯರ್ ರಾಜರು ಸಹ ಅನೇಕ ರೀತಿಯ ಕೊಡುಗೆಗಳನ್ನು ನೀಡಿದ್ದರಂತೆ. ಈ ದೇವಾಲಯವು ಟಿಪ್ಪು ಅರಮನೆಯಿಂದ 400 ಮೀಟರ್ಗಳ ದೂರದಲ್ಲಿ ಇದೆ. ಈ ದೇವಾಲಯವನ್ನು ಭಾರತೀಯ ಪುರಾತತ್ವ ಸಮೀಕ್ಷೆಯು ರಾಷ್ಟ್ರೀಯ ಪ್ರಾಮುಖ್ಯತೆಯ ಸ್ಮಾರಕವಾಗಿ ರಕ್ಷಿಸಿದೆ. ಮತ್ತೊಬ್ಬ ಇತಿಹಾಸಕಾರನಾದಂಥ KV Soundararajan ಅವರ ಪ್ರಕಾರ 9 ಮತ್ತು 10ನೇ ಶತಮಾನಗಳಲ್ಲಿ ನಿರ್ಮಿಸಲಾಗಿರುವ ದಕ್ಷಿಣ ಭಾರತದ ಪ್ರಮುಖ 5 ರಂಗನಾಥ ದೇವಾಲಯಗಳಲ್ಲಿ ಕೋವಿಲಾಡಿಯಲ್ಲಿರುವ ಅಪ್ಪಕ್ಕುಡಾತನ್ ಪೆರುಮಾಳ್ ದೇವಾಲಯವೊಂದು, ತಿರುಎವ್ವುಲ್ನಲ್ಲಿರುವಂತಹ ವೀರರಾಘವ ಪೆರುಮಾಳ್ ದೇವಾಲಯವೊಂದು, ತಿರುಕೋಷ್ಟಿಯಲ್ಲಿರುವಂತಹ ಸೌಮ್ಯನಾರಾಯಣ ಪೆರುಮಾಳ್ ದೇವಾಲಯ ಮತ್ತು ಮನ್ನಾರ್ಗುಡಿಯಲ್ಲಿರುವ ರಾಜಗೋಪಾಲ ಸ್ವಾಮಿ ದೇವಾಲಯಗಳ ಜೊತೆಗೆ ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿರುವಂಥ ರಂಗನಾಥ ಸ್ವಾಮಿ ದೇವಾಲಯಗಳು ಕೂಡ ಸಹಾಯಕ ದೇವತೆಗಳ ವ್ಯವಸ್ಥಿತವನ್ನು ಒಳಗೊಂಡಿದೆ. ಈ ದೇವಾಲಯದ ಯೋಜನೆ ಅಂದರೆ ಪ್ಲ್ಯಾನಿಂಗ್ ಯಾವ ರೀತಿ ಮಾಡಿದ್ದಾರೆ ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಣ. ದೇವಾಲಯದ ಪ್ರವೇಶ ದ್ವಾರದ ಮೇಲೆ ಒಂದು ಭವ್ಯವಾದ ಗೋಪುರವನ್ನು ಮತ್ತು ಅದರ ಪರದೆಯ ಸುತ್ತಲೂ ಎರಡು ದೊಡ್ಡದಾದಂಥ ಕೇಂದ್ರೀಕೃತ ಆಯತಾಕಾರದ ಆವರಣಗಳನ್ನು ಹೊಂದಿದೆ. ಒಳಗಿನ ಗರ್ಭಗುಡಿಯ ಪ್ರವೇಶ ದ್ವಾರವು ಬಹುಸ್ತಂಭಗಳ ಸಭಾಂಗಣಗಳ ಮೂಲಕ ಇರುತ್ತದೆ. ಒಂದು ದ್ವಾರ ಮಂಟಪ, ಸುಖನಾಸಿ ಸಭಾಂಗಣ, ನವರಂಗ ಅಥವಾ ಕೇವಲ ಮಂಟಪ ಅಂತ. ದೇವಾಲಯಗಳಲ್ಲಿ ಇತರ ಪ್ರಮುಖ ರಚನೆಗಳು ಮುಖಮಂಟಪದ ಅಂಶವನ್ನು ಕುಡು ಮತ್ತು ಸಾಲ ಶಿಖರ ಎಂದು ಕರೆಯಲ್ಪಡುವಂಥ ಚಿಕಣಿ ಅಲಂಕಾರಿಕ ಗೋಪುರಗಳ ಹಾರದಿಂದ ಅಲಂಕರಿಸಲಾಗಿದೆ. ಅದರ ಗೂಡುಗಳು ವಿಷ್ಣು ದೇವರ ಗಾರೆ ಚಿತ್ರಗಳನ್ನು ಒಳಗೊಂಡಿದೆ. ಗರ್ಭಗುಡಿಯಲ್ಲಿ ಆದಿಶೇಷು ಎಂಬ ಹಾವಿನ ಸುರುಳಿಗಳ ಮೇಲೆ ಹಾವಿನ 7 ಹೆಡೆಗಳಿಂದ ರೂಪುಗೊಂಡಂಥ ಮೇಲಾವರಣದ ಅಡಿಯಲ್ಲಿ ವಿಷ್ಣುವಿನ ಪತ್ನಿಯಾದಂಥ ಲಕ್ಷ್ಮಿ ವಿಷ್ಣುವಿನ ಪಾದಗಳ ಮೇಲೆ ಮಲಗಿರುವಂಥ ಚಿತ್ರವಿರುತ್ತದೆ. ವಿಷ್ಣುವಿನ ಪಕ್ಕದಲ್ಲಿ ಹಿಂದೂ ದೇವತಾಗಣದ ಇತರ ದೇವತೆಗಳಿವೆ. ಶ್ರೀದೇವಿ, ಭೂದೇವಿ ಮತ್ತು ಬ್ರಹ್ಮ, ಸಂಕೀರ್ಣದ ಒಳಗೆ ನರಸಿಂಹ, ಗೋಪಾಲಕೃಷ್ಣ ಅಂದರೆ ಶ್ರೀ ವಿಷ್ಣುವಿನ ಅಭಿವ್ಯಕ್ತಿ, ಹನುಮಾನ್, ಗರುಡ ಮತ್ತು ಆಳ್ವಾರ್ ಸಂತರಿಗೆ ಸಮರ್ಪಿತವಾದಂಥ ಇತರ ಸಣ್ಣ ದೇವಾಲಯಗಳಿವೆ. ದಕ್ಷಿಣ ಭಾರತದ ಸ್ಮಾರ್ತ, ಬಾಬೂರ ಕಾಮಿ ಮತ್ತು ಶ್ರೀ ವೈಷ್ಣವ ಪಂಥಗಳಿಗೆ 3 ಪವಿತ್ರ ಸ್ಥಳಗಳಾದ ಆದಿಶಂಕರಾಚಾರ್ಯ ಮತ್ತು ರಾಮಾನುಜಾಚಾರ್ಯರು ಇಬ್ಬರು ತಮ್ಮ ಸ್ತೋತ್ರಗಳಲ್ಲಿ ದೇವತೆಗಳನ್ನು ಭೇಟಿ ಮಾಡಿ ವೈಭವೀಕರಿಸಿದ್ದಾರೆ. ಈ ಕೆಳಗಿನ ದೇವಾಲಯಗಳನ್ನು ರಂಗನಾಥ ದೇವರ ಆರಾಧನೆಯ ದಕ್ಷಿಣ ಭಾರತದ 5 ಪವಿತ್ರ ಕ್ಷೇತ್ರಗಳು ಎಂದು ಕರೆಯಲಾಗುತ್ತದೆ. ಒಂದನೆಯದು ಶ್ರೀರಂಗಪಟ್ಟಣದಲ್ಲಿರುವಂತಹ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ. ಇದನ್ನು ಆದಿರಂಗ ಎಂದು ಕೂಡ ಕರೆಯುತ್ತಾರೆ. ದಕ್ಷಿಣ ಭಾರತದ ರಂಗನಾಥ ದೇವಾಲಯಗಳ ಮೊದಲ ಪವಿತ್ರ ಸ್ಥಳ ಮತ್ತು ಮುಖ್ಯವಾದ ಕ್ಷೇತ್ರ ಸ್ಥಳ. ಎರಡನೆಯದು ಶ್ರೀರಂಗಂನಲ್ಲಿರುವ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ಮೂರನೆಯದು ಕುಂಭಕೋಣಂನಲ್ಲಿರುವ ಸಾರಂಗಪಾಣಿ ದೇವಾಲಯ.
ನಾಲ್ಕನೇದು ತಿರುಚಿಯಲ್ಲಿರುವ ಅಪ್ಪಕೊಡತ್ತನ್ ದೇವಸ್ಥಾನ. ಐದನೇದು ನೆಲ್ಲೂರಿನಲ್ಲಿರುವಂಥ ರಂಗನಾಥ ಸ್ವಾಮಿ ದೇವಸ್ಥಾನ. ಇವು ದಕ್ಷಿಣ ಭಾರತದ ಪ್ರಮುಖ 5 ಪಂಚರಂಗ ಕ್ಷೇತ್ರಗಳು. ಸ್ನೇಹಿತರೆ ನೋಡಿ, ಇದು ಶ್ರೀ ರಂಗನಾಥ ಸ್ವಾಮಿ ದೇವಾಲಯದ ಇತಿಹಾಸ.